ನಾವು ಉಂಡಂಥ ಅನ್ನ ಏಳು ದಿವಸಕ್ಕೆ ರಕ್ತ ಆಕ್ಕದ. ಆ ರಕ್ತ ನಮ್ಮ ಮೈಯ ನರಗಳಲ್ಲೆಲ್ಲ ಹರಿದಾಡ್ತದೆ. ಆ ರಕ್ತವೇ ಮುಂದೆ ಮಾಂಸ ಹಾಕದ, ಮಜ್ಜೆ ಹಾಕದ, ರೇತ ಆಗ್ತದ, ವೀರ್ಯ ಆಗ್ತದೆ, ಸಪ್ತ ಧಾತುಗಳಾಗಿ ಪರಿವರ್ತನೆ ಆಗ್ತದೆ. ಅಂತೂ ಮನುಷ್ಯನ ಶರೀರದೊಳಗಿರುವಂಥ ಸಪ್ತ ಧಾತುಗಳಿಗೆ ಮೂಲ ಯಾವುದು ಅಂದರೆ ಅನ್ನ. ಆ ಅನ್ನ ಶುದ್ಧವಾಗಿರಬೇಕು, ಅನ್ನ ಪರಿಶುದ್ಧವಾಗಿರಬೇಕು. ನಾವು ಸ್ವೀಕಾರ ಮಾಡುವಂಥ ಅನ್ನ ಹೆಂಗರ ಇತ್ತು ಅಂದ್ರೆ ಅದ ಗುಣನ ಒಳಗೆ ಹೊಕ್ಕು ಬಿಡ್ತಾವ. ಮಹಾಭಾರತದಲ್ಲಿ ಮರಣಶಯ್ಯೆಯ ಮೇಲೆ ಮಲಗಿದ್ರು ಭೀಷ್ಮ ಪಿತಾಮಹರು. ಎಂಥವ ಭೀಷ್ಮ ಅಂದರೆ ಸಾಮಾನ್ಯ ಅಲ್ಲ. ಯುದ್ಧಕ್ಕೆ ನಿಂತ ಅಂದರೆ ದುರ್ಯೋಧನನಿಗೆ ವಚನವನ್ನು ಕೊಟ್ಟಿದ್ದ. ಏನು? ಕೃಷ್ಣ ಪರಮಾತ್ಮ ನಾನು ಯುದ್ಧ ಭೂಮಿಯಲ್ಲಿ ಯಾವ ಆಯುಧಗಳನ್ನು ಹಿಡಿಯುವುದಿಲ್ಲ ಅಂತ ಶಪಥ ಮಾಡ್ಯಾನ, ಆದ್ರೆ ನಾನು ಹೆಂಗೆ ಯುದ್ಧ ಮಾಡ್ತೀನಿ ಅಂದ್ರೆ ಆಯುಧವನ್ನು ಹಿಡಿಯಂಗಿಲ್ಲ ಅಂತ ಪರಮಾತ್ಮ ತಾನು ಆಣೆಯನ್ನು ಮಾಡಿದ್ರು, ಅವನ ಕೈಯೊಳಗೆ ಆಯುಧವನ್ನು ಹಿಡಿಯುವಂತೆ ನಾನು ಮಾಡ್ತೀನಿ ಅಂತ. ಅಂಥ ಪರಾಕ್ರಮಿ. ಅಂಥವನಿಗೆ ಉತ್ತರಾಯಣ ಕಾಲಕ್ಕಾಗಿ ಕಾದು ಕುಳಿತುಕೊಂಡಿದ್ದ. ಅರ್ಜುನ ಹೊಡೆದಂಥ ಬಾಣಗಳ ಮೇಲೆ ಮಲಗಿಕೊಂಡಿರುವಂಥ ಭೀಷ್ಮ ಪ್ರಾಣ ಹೋಗಿದ್ದಿಲ್ಲ, ಮೈಯೊಳಗೆ ಒಂದು ಹನಿ ರಕ್ತಿದ್ದಿಲ್ಲ, ಬರೇ ಎಲುವಿನ ಹಂದಿರ ಮಾತ್ರ ಮಲ್ಕೊಂಡಿತ್ತು ಬಾಣಗಳ ಮೇಲೆ. ಆವಾಗ ಎಲ್ಲ ಪಾಂಡವರನ್ನು ಹತ್ತಿರಕ್ಕೆ ಕರೆದು ಭೀಷ್ಮ ಹೇಳಿದ, ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಯಾಕ ಯಾಕ ಅಂತಂದ್ರೆ, ಇಲ್ಲ ಬರ್ರಿ, ಎಲ್ಲರೂ ಬರ್ರಿ. ಎಲ್ಲರನ್ನ ಮುಂದೆ ನಿಂದ್ರಿಸ್ಕೊಂಡು ಈಗ ನಾನು ನಿಮಗೆ ಧರ್ಮೋಪದೇಶವನ್ನು ಮಾಡಬೇಕು ಅಂತ ಮಾಡೀನಿ, ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳಬೇಕು ಅಂತ ಮಾಡೀನಿ ಅಂತ. ಹಂಗಂದ ತಕ್ಷಣ ದ್ರೌಪದಿ ನಗಾಕತ್ಲು. ದ್ರೌಪದಿ ಜೋರು ಬಾಯಿ ಮಾಡಿ ನಗಾಕತ್ಲು. ಎಲ್ಲರಿಗೂ ಅನಿಸ್ತು, ಪಿತಾಮಹರು ನಮ್ಮ ಮನೆತನಕ್ಕೆ ಹಿರಿಯರು, ನಮ್ಮ ಮನೆತನದ ಹಳೆಯ ಬೇರು, ಅವರು ಪ್ರಾಣ ಬಿಡುವಾಗ ನಾಲ್ಕು ಮಾತು ಹೇಳ್ತಾರಂದ್ರೆ ಭಕ್ತಿಯಿಂದ ಕೈ ಮುಕ್ಕೊಂಡು ಕೇಳಬೇಕು. ಅಂಥದ್ದು ನೀನು ಯಾಕೆ ನಗಾಕತ್ತಿ ಅಂತ ದ್ರೌಪದಿನ ಕೇಳ್ತಾರ. ಆಕೆ ಅಂತಾಳ, ಇವರು ಅಲ್ಲೇ ಕುಂತಿದ್ರು. ಎಲ್ಲಿ? ದುರ್ಯೋಧನನ ಆಸ್ಥಾನದೊಳಗ ದುಶ್ಯಾಸನ ನನ್ನ ಸೀರೆಯನ್ನು ಸೆಳೆದು ಅಪಹರಣ, ಮಾನವನ್ನು ಅಪಹರಣ ಮಾಡುವಂಥ ಪ್ರಸಂಗದಲ್ಲಿ ಭೀಷ್ಮಾಚಾರ್ಯರು ಅಲ್ಲೇ ಕೂತಿದ್ರು, ದ್ರೋಣರು ಅಲ್ಲೇ ಕೂತ್ಕೊಂಡಿದ್ರು, ಎಂಥ ಎಂಥ ಧರ್ಮ ಭೀರುಗಳೆಲ್ಲ ಅಲ್ಲೇ ಕೂತ್ಕೊಂಡಿದ್ರು. ಎಲ್ಲರನ್ನೂ ಕೈ ಮುಗಿದೆ ಕಾಲು ಮುಗಿದೆ ಹೇಳ್ರಿ, ದುಶ್ಯಾಸನ ಮಾಡಾಕತ್ತಿದ್ದು ತಪ್ಪದ, ಅಪಮಾನ ಮಾಡಬಾರ್ದು, ನಾನು ಈ ಮನೆಯ ಹಿರಿಯ ಸೊಸಿ, ನನಗಾಗುವಂಥ ನೋವು ಅಂದರೆ ಅದು ಪಾರ್ವತಿಗೆ ಆಗುವಂಥ ನೋವು, ಎಷ್ಟೆಲ್ಲ ನಾನು ಬೇಡಿಕೊಂಡ್ರು ಮುಂದೆ ಕುಂತ್ಕೊಂಡಿದ್ರು. ಒಂದು ಮಾತು ದುರ್ಯೋಧನ ನೀನು ಮಾಡಾಕತ್ತಿದ್ದು ತಪ್ಪೈತಿ ಅಂತ ಒಂದು ಮಾತು ಅವ್ರ ಬಾಯಿಯೊಳಗೆ ಬರಲಿಲ್ಲ. ಹೇಳಬೇಕಾದ ಸಂದರ್ಭದೊಳಗನ ಹೇಳೋದು ಬಿಟ್ಟು ಸಾಯುವ ಮುಂದೆ ಧರ್ಮ ಬೋಧನೆ ಮಾಡ್ತೀನಿ ಅಂತ ಅವನ ಮಾತು ಕೇಳೋರು ಯಾರೀಗ ಅನ್ಲಿಕ್ಕೆ.
ಈಗ ಯಾಕೆ ಹೇಳಕತ್ತಾನ? ಹೇಳಬೇಕಾದಾಗ ಸುಮ್ಮನೆ ಕುಂತಿದ್ದ, ಈಗ ಸಾಯು ಪ್ರಸಂಗದೊಳಗೆ ಏನು ಮಾಡೋದದ? ಆವಾಗ ಭೀಷ್ಮರಂತಾರೆ, ನೀ ಹೇಳೋ ಮಾತು ಖರೆ ಅದ. ಅವತ್ತು ನನ್ನ ಬಾಯಿಯಿಂದ ಆ ಶಬ್ದಗಳು ಬರಲಿಲ್ಲ, ಗಂಟಲದವರೆಗೂ ಬಂದ್ರೂ ಬಾಯಿಯಿಂದ ಆ ಶಬ್ದಗಳು ಹೊರಗೆ ಬರಲಿಲ್ಲ. ಯಾಕೆ ದುರ್ಯೋಧನನ ವಿರುದ್ಧವಾಗಿ ಮಾತನಾಡುವ ಶಕ್ತಿ ನನ್ನೊಳಗೆ ಉತ್ಪನ್ನ ಆಗಲಿಲ್ಲ ಅಂದರೆ, ನಾನು ಇದ್ದದ್ದು ದುರ್ಯೋಧನನ ಆಸ್ಥಾನದಲ್ಲಿ, ಉಂಡದ್ದು ದುರ್ಯೋಧನನ ಅನ್ನ, ಕುಡಿದದ್ದು ದುರ್ಯೋಧನ ಆಸ್ಥಾನದ ನೀರು, ಈ ಕುಡಿದ ಗಾಳಿ ಅವನದು, ಎಲ್ಲ ಕೆಟ್ಟದ್ದನ್ನೇ ನಾನು ಹೊಟ್ಟಿಯೊಳಗೆ ಹಾಕ್ಕೊಂಡಾಗ ನನ್ನ ಹೊಟ್ಟಿ, ನನ್ನ ರಕ್ತ ಎಲ್ಲ ಕೆಟ್ಟು ಹೋಗಿತ್ತು. ಅದಕ್ಕೆ ಅವತ್ತು ಆ ಪುಣ್ಯದ ಮಾತುಗಳು ಬರಲಿಲ್ಲ. ಇವತ್ತು ಅರ್ಜುನ ಹೊಡೆದ ಬಾಣಗಳಿಂದ ಆ ರಕ್ತ ಎಲ್ಲ ಹರಿದು ಹೋಗ್ಯದ, ಪುಣ್ಯಮಯ ಎಲುಬುಗಳು ಮಾತ್ರ ಉಳಿದಾವ. ಅದಕ್ಕೆ ಇವತ್ತು ಪುಣ್ಯದ ಮಾತುಗಳು ಬರಾಕತ್ತಾವಂತ ಭೀಷ್ಮರು ನುಡಿತಾರೆ. ಅಂದರೆ ನಾವು ಸ್ವೀಕಾರ ಮಾಡುವ ಅನ್ನ ಅಷ್ಟು ಶಕ್ತಿಶಾಲಿಯಾಗಿದೆ. ಅನ್ನ ಅಂದರೆ ಸಾಮಾನ್ಯ ಅಂತ ನೀವು ತಿಳಿಬಾರ್ದು. ಅನ್ನಂ ಪರ್ಜನ್ಯಾದನ್ನ ಸಂಭವ ಅನ್ನಾದ್ ಭವಂತಿ ಭೂತಾನಿ. ಎಲ್ಲ ಇಲ್ಲಿ ನಾವು ಕೂತವ್ರು ಎದರಿಂದ ಬದುಕಿವಿ ಅಂದರೆ ಅನ್ನದಿಂದನೇ ಬದುಕಿ. ಅನ್ನ ಇಲ್ಲ ಅಂದರೆ ಏನೂ ಇಲ್ಲ. ಚಿನ್ನಕ್ಕಿಂತಲೂ ಅನ್ನ ಬಹಳ ಮಹತ್ವದ. ಅದಕ್ಕೆ ನಾಲ್ಕು ಮಂದಿಯ ಬಾಯಿಯೊಳಗೆ ಅನ್ನ ಬಿತ್ತು ಅಂದರೆ ಅನ್ನ ಉಂಡವರು ಸಾಕು ಅಂತಾರೆ. ಅನ್ನ ಉಂಡವರು ಎಷ್ಟು ಅದ್ಭುತವಾದ ಪ್ರಸಾದ ಮಾಡ್ಯಾರ ಅಂತಾರೆ. ಅನ್ನ ಉಂಡವ್ರ ಮನಸ್ಸು ಪ್ರಸನ್ನ ಆಕ್ಕದ. ಅನ್ನ ಉಂಡವರು ಒಂದು ಕ್ಷಣ ಯಾರು ಇಂಥ ಪ್ರಸಾದ ಮಾಡಿಸ್ಯಾರಪ್ಪ ಅಂತ ಹೆಸರು ಗೊತ್ತಿಲ್ದನೆ ಬರೇ ನೆನಪು ಮಾಡಿಕೊಂಡ್ರೆ ಸಾಕು, ಅವರೆಲ್ಲ ಪುಣ್ಯ ಅನ್ನದಾನಿಗೆ ಬಂದು ಸೇರ್ತದೆ ಅನ್ನುವ ಕಾರಣಕ್ಕಾಗಿ ಎಲ್ಲರೂ ನಾವು ದಾಸೋಹ ಮಾಡಿಸ್ತೀವಿ, ನೀವು ದಾಸೋಹ ಮಾಡಿಸ್ತೀವಿ ಅಂತ ಎಲ್ಲರೂ ಅನ್ನ ದಾಸೋಹಕ್ಕಾಗಿ ಮುಂದೆ ಬರ್ತಾರೆ. ನಾವು ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಲಿಕ್ಕೆ ನಮಗಿರುವಂಥ ಒಂದೇ ಒಂದು ಹಾದಿ ಅಂದರೆ ಅದು ಅನ್ನದಾನ. ಅನ್ನದಾನ. ಮತ್ತು ಮನಸ್ಸು ದೊಡ್ಡದೈತಿ ಅನ್ನೋದು ಎದ್ರ ಮೇಲೆ ಗೊತ್ತಾಕದಂದರೆ ಅನ್ನದಾನದ ಮೇಲೆ ಗೊತ್ತಾಕದ. ನೀವು ಭಾಳ ದೊಡ್ಡವರದೀರಿ ಅನ್ನೋದು ಎದ್ರ ಮೇಲೆ ಗೊತ್ತಾಕದೆ? ಯಾರ ಬಂದು ನಾಲ್ಕು ಮಂದಿ ಊಟ ಮಾಡಿದಾಗ ನಿಮ್ಮ ಮನಸ್ಸಿಗೆ ಕಿರಿಕಿರಿ ಅನ್ನಿಸ್ಬಾರ್ದು ನೋಡ್ರಿ. ಮನೆಗೆ ಯಾರ ಬಂದರು ಅಂದ್ರೆ ಅವರಿಗೆ ಊಟ ಮಾಡಿ ಹಾಕಕ್ಕೆ ನಿಮ್ಮ ಮನಸ್ಸಿಗೆ ಕಿರಿಕಿರಿ ಅನ್ನಿಸ್ಬಾರ್ದು. ಬೇಕಾದಷ್ಟು ಮಂದಿ ಬರಲಿ, ಪ್ರಸನ್ನ ಮನಸ್ಸಿನಿಂದ ನೀವು ಒಳಗೆ ಅಡುಗೆ ಮನೆಗೆ ಎದ್ದು ಹೋಗಿ ಎದ್ದದ್ದನ್ನು ನೀವು ಮಾಡಿ ತಂದು ಕೊಟ್ರಿ ಅಂದ್ರೂ ಅದೇ ಅವರಿಗೆ ಮೃಷ್ಟಾನ್ನವಾಗಿ ಪರಿವರ್ತನೆ ಆಕ್ಕದ. ನಾಲ್ಕು ಮಂದಿ ಬಾಯಿ ಒಳಗೆ ನೀವು ಅನ್ನವನ್ನು ಹಾಕಿದ್ರಿ ಅಂದರೆ ಪರಮಾತ್ಮ ನಮಗೇನೆಲ್ಲವನ್ನು ಅನುಗ್ರಹ ಮಾಡ್ತಾನೆ. ಅಂಥ ಅನ್ನವನ್ನು ನೀಡಿಸುವಂಥ ಇಲ್ಲಿ ಪೃಥ್ವಿಯ ಬಗ್ಗೆ ಚಿಂತನೆ ನಡೀತದೆ, ದೇವರ ಬಗ್ಗೆ ಚಿಂತನೆ ನಡೀತದೆ, ಅನ್ನದ ಬಗ್ಗೆ ಚಿಂತನೆ ನಡೀತದೆ. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಒಳ್ಳೆಯ ಬಳಗವನ್ನು ಕಟ್ಟಿಕೊಂಡು ಅದ್ಭುತವಾಗಿರುವಂಥ ಪ್ರವಚನದ ರಸಾಮೃತವನ್ನು ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯಪ್ಪಗಳವರು ಈ ನಾಡಿಗೆ ನೀಡ್ತಾನೆ ಬಂದಿದ್ದಾರೆ. ಅಂಥ ಪೂಜ್ಯರು ಹೋದ ವರ್ಷವೂ ನಾವಿಲ್ಲಿ ಬಂದಿದ್ವಿ.
ಊರೊಳಗೆ ಕಾರ್ಯಕ್ರಮ ನಡೆದಿತ್ತು, ಅದ್ಭುತವಾಗಿರುವಂಥ ಕಾರ್ಯಕ್ರಮ. ಊರು ಹೊರಗೆ ಮಾಡಿದ್ರೆ ಸಹಿತ ನನಗೆ ಆಶ್ಚರ್ಯ ಏನಾಗಿದೆ, ಎಷ್ಟು ಶಿಸ್ತಿನ ವೇದಿಕೆ, ಎಷ್ಟು ಶಿಸ್ತಿನ ಮೈಕಿನ ವ್ಯವಸ್ಥೆ, ಎಷ್ಟು ಶಿಸ್ತಾಗಿರುವಂಥ ಲೈಟು, ಇಷ್ಟೆಲ್ಲ ಮಾಡಿದ್ರು ನಮ್ಮ ಜನರಿಗೆ ಮತ್ತು ನಮ್ಮ ಮನೆಗೆ ಬಂದು ಹೇಳಿಲ್ರಿ ಅಂತಾರಂದ್ರೆ ಅವರಂಥ ಮೂರ್ಖರು ಇನ್ಯಾರೂ ಇಲ್ಲ. ಮೃತ್ಯುಂಜಯ ಸ್ವಾಮಿಗಳು ಬರ್ತಾರಂದ್ರೆ ಕನ್ನಡದ ಮೂಲೆಯ ಎಲ್ಲೇ ಇದ್ರೂ ಜನ ಕಿತ್ತು ಎದ್ದು ಬಂದು ಅವರ ಪ್ರವಚನವನ್ನು ಕೇಳುವಾಗ ಹೊಳೆ ಆಲೂರು ಭಾಗ್ಯ. ಮರುವರ್ಷನೇ ಮತ್ತೆ ನಿಮಗೆ ಅಂಥ ಯೋಗ ಬಂದದೆ. ಇನ್ನು ನಾಲ್ಕಾರು ದಿವಸ ಪೂಜ್ಯರ ಪ್ರವಚನ ಇರ್ತದೆ, ತಪ್ಪಿಸ್ಕೋಬಾರ್ದು. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮಾಧೀನವಲ್ಲವಯ್ಯ. ನಿಜವಾದ ರೈತನ ಲಕ್ಷಣ ಏನು ಅಂದ್ರೆ, ಅವ ಕಸ ಕಡ್ಡಿ ಕೂಡಿದ ಕಾಳು ಗುಂಪು ಹಾಕ್ಕೊಂಡು ರಾಶಿ ಮಾಡ್ಬೇಕಂತ ಅಲ್ಲಿ ಕುಂತಿರ್ತಾನ. ರಾಶಿ ಮಾಡ್ಬೇಕಂತ ಅವ ಅಲ್ಲಿ ಕುಂತ್ಕೊಂಡಾಗ ಯಾವಾಗ ಗಾಳಿ ಬಿಡ್ತದ ಅವಾಗ ಏನು ಮಾಡ್ಬೇಕವ? ತೂರ್ಕೊಂಡ್ಬಿಡ್ಬೇಕು. ಗಾಳಿ ನಾನು ಯಾವಾಗ ತೂರ್ತೀನಿ ಯಾವಾಗ ಗಾಳಿ ಬೀಸ್ಲಿ ಅಂದ್ರೆ ಆಗೋದಿಲ್ಲ. ನಿಜವಾದ ರೈತನ ಲಕ್ಷಣ ಹೆಂಗಿರ್ತದೆ? ಎಲ್ಲ ಸ್ವಚ್ಛಂದವಾಗಿರುವಂಥ ವಾತಾವರಣದಲ್ಲಿ ಕುಳಿತುಕೊಂಡಿದ್ದೇವೆ. ಈ ವಾತಾವರಣವನ್ನೆಲ್ಲ ಆವರಿಸಿದಂಥ ಗಾಳಿ. ನಿಜವಾಗಿ ಈ ಭೂಮಿಯ ಮೇಲೆ ಇರುವಂಥ ರತ್ನಗಳು ಅಂದ್ರೆ ಇವೆ. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ ಮೂಢೈ ಪಾಷಾಣಖಂಡೇಶು ರತ್ನ ಸಂಜ್ಞಾ ವಿಧೀಯತೆ. ನಾವು ಯಾವುದನ್ನು ರತ್ನ ಅಂತ ತಿಳಿದೀವಿ ಅಂದರೆ ಕಲ್ಲುಗಳಿಗೆ ರತ್ನಗಳು ಅಂತ ತಿಳಿದೀವಿ. ಲೋಹವಾಗಿರುವಂಥ ಬಂಗಾರವನ್ನು ರತ್ನ ಅಂತ ಭಾವಿಸ್ತೀವಿ. ಮಣ್ಣಿನೊಳಗೆ ಸಿಗುವಂಥ ಬೆಳ್ಳಿಯನ್ನು ಬಹು ಬೆಲೆ ಬಾಳುವಂಥ ವಸ್ತು ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಅವು ಯಾವ ನಿಜವಾಗಿ ಬೆಲೆ ಬಾಳುವಂಥ ವಸ್ತುಗಳಲ್ಲ. ನಿಜವಾಗಿ ಬೆಲೆ ಬಾಳುವಂಥದ್ದು ಯಾವುದು ಅಂದರೆ ತ್ರೀಣಿ ರತ್ನಾನಿ, ಮೂರು ರತ್ನಗಳಿವೆ. ಯಾವುವು ಅಂದರೆ ಜಲಂ ಅನ್ನಂ ಸುಭಾಷಿತಂ. ಮನುಷ್ಯ ಬದುಕುವುದಕ್ಕೆ ಮೊದಲು ಬೇಕಾಗಿರುವಂಥದ್ದು ನೀರು, ಮತ್ತು ಮನುಷ್ಯನಿಗೆ ಬದುಕಲು ಬೇಕಾಗಿರುವಂಥದ್ದು ಅನ್ನ. ಬರೀ ಅನ್ನ ನೀರು ಮಾತ್ರ ಇದ್ದರೆ ಸಾಲದು. ಅನ್ನ ನೀರು ಪ್ರಪಂಚದ ಎಲ್ಲ ಪ್ರಾಣಿಗಳಿಗೂ ಸಿಗ್ತದೆ. ಅನ್ನ ನೀರನ್ನು ಪಡೆದು ಪ್ರಾಣಿಗಳೆಲ್ಲ ಕಾಡಿನೊಳಗೆ ಆರಾಮದಾವ. ಆದರೆ ನಾಡಿನೊಳಗಿರುವಂಥ ಈ ಎಲ್ಲ ಪ್ರಾಣಿಗಳು ಆರೋಗ್ಯವಾಗಿ ಬದುಕಬೇಕಾಗಿತ್ತು ಅಂದರೆ, ಎಲ್ಲರೊಂದಿಗೂ ಪ್ರೇಮ ಪುರಸ್ಸರವಾಗಿ ಬದುಕಬೇಕಾಗಿತ್ತು ಅಂದರೆ, ಅನ್ನ ನೀರುಗಳ ಜೊತೆಗೆ ಬದುಕಿಗೆ ಬೆಳಕು ನೀಡುವಂತಹ ಪೂಜ್ಯರ ಪ್ರವಚನದ ಅಮೃತ ಅನ್ನುವಂಥ ಮತ್ತೊಂದು ರತ್ನ ಇತ್ತು ಅಂದರೆ ಅದು ನಿಜವಾಗಿ ಬೆಲೆ ಬರುತ್ತದೆ ಅನ್ನುವುದನ್ನು ಸುಭಾಷಿತ ಹೇಳುತ್ತದೆ.
ಅಂಥ ಅನ್ನವನ್ನು ಕಲ್ಪಿಸಿದಂಥವನು ಪರಮಾತ್ಮ, ನೀರನ್ನು ಕೊಡುವಂಥವನು ಪರಮಾತ್ಮ, ಗಾಳಿಯನ್ನು ಕೊಟ್ಟಿರುವಂಥವನು ಪರಮಾತ್ಮ, ಬೆಂಕಿಯನ್ನು ಸೃಷ್ಟಿ ಮಾಡಿದಂಥವನು ಪರಮಾತ್ಮ, ಆಕಾಶವನ್ನು ಸೃಷ್ಟಿ ಮಾಡಿದಂಥವನು ಪರಮಾತ್ಮ. ಇವುಗಳಿಗೆ ಪಂಚಭೂತಗಳು ಅಂತಾರೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ. ಇವುಗಳು ಎಲ್ಲರಿಗೂ ಸಮಾನವಾಗಿವೆ. ನಮಗ ಮನಿ ದೊಡ್ಡದು ಸಣ್ಣದು ಇರಬಹುದು, ಆದರೆ ಪರಮಾತ್ಮ ಕಲ್ಪಿಸಿದಂಥ ಗಾಳಿಯೊಳಗೆ ದೊಡ್ಡದು ಸಣ್ಣದು ಅನ್ನೋದಿಲ್ಲ. ಬೆಂಕಿ ಎಲ್ಲರಿಗೂ ಒಂದೇ ಅದ, ಗಾಳಿ ಎಲ್ಲರಿಗೂ ಒಂದೇ ಅದ, ಭೂಮಿ ಎಲ್ಲರಿಗೂ ಒಂದೇ ಅದ, ನೀರು ಎಲ್ಲರಿಗೂ ಒಂದೇ ಅದ. ಇರೋದಕ್ಕೆ ಈ ಆಕಾಶ ಎಲ್ಲರಿಗೂ ಒಂದೇ ಅವಕಾಶವನ್ನು ಕಲ್ಪಿಸಿಕೊಟ್ಟದೆ. ಆದರೆ ಪ್ರಾರಬ್ಧಕ್ಕನುಗುಣವಾಗಿ ಲೋಕದಲ್ಲಿ ಕೆಲವು ಜನ ಶ್ರೀಮಂತರಾಗ್ತಾರೆ, ಕೆಲವು ಜನ ಬಡವರಾಗ್ತಾರೆ, ಕೆಲವು ಜನ ಸ್ಫುರದ್ರೂಪಿಗಳಾಗ್ತಾರೆ, ಕೆಲವು ಜನ ದಿವ್ಯಾಂಗರಾಗ್ತಾರೆ. ಅವರವರ ಪ್ರಾರಬ್ಧಕ್ಕನುಗುಣವಾಗಿ ಅವರೇನೇ ಆಗಿದ್ರೂ ಸಹಿತ ಪರಮಾತ್ಮನ ದೃಷ್ಟಿಯಲ್ಲಿ ನಮ್ಮೆಲ್ಲರಿಗೂ ಸಮಾನವಾಗಿ ಪರಮಾತ್ಮ ಎಲ್ಲವನ್ನೂ ಅನುಗ್ರಹಿಸಿದ್ದಾನೆ. ಅನುಗ್ರಹಿಸಿದಂಥ ಪರಮಾತ್ಮನಿಗೆ ಎಲ್ಲರೂ ಸೇರಿ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಸುವರ್ಣ ಯೋಗವೇ ಈ ಪ್ರವಚನ ಅಂತ ನಾನು ಭಾವಿಸಿದ್ದೇನೆ. ಅಂಥ ಪರಮಾತ್ಮ ಎಲ್ಲವನ್ನ ಈ ಭೂಮಿಯ ಜನರಿಗೆ ಅನುಗ್ರಹ ಮಾಡಿ ಆನಂದದಿಂದಿರಲು ಕಳಿಸಿದ್ದಾನೆ. ಅವನು ಕೊಟ್ಟಂಥ ಮನುಷ್ಯರಿಗೆ ನೀಡಿದಂಥ ವರಗಳಲ್ಲಿ ವಿವೇಕವು ಒಂದು ಅದ್ಭುತವಾದಂಥ ವರ. ಉಳಿದೆಲ್ಲ ಪ್ರಾಣಿಗಳಿಗೆ ಆ ಶಕ್ತಿ ಇಲ್ಲ. ಸಾವಿರ ವರ್ಷಗಳ ಹಿಂದೆ ಸಮುದ್ರದೊಳಗೆ ಹೆಂಗೆ ಮೀನುಗಳು ಈಸ್ತಿದ್ವು, ಇವತ್ತು ಹಾಗೆ ಈಸ್ತಾವ. ಸಾವಿರ ವರ್ಷದಿಂದ ಈಸುವಂಥ ಮೀನುಗಳು ಇವತ್ತ ಭೂಮಿ ಮೇಲೆ ಬಂದು ಗಿಡದಾಗ ಏನು ಹತ್ತಿ ಕುಂತಿಲ್ಲವು. ಸಾವಿರ ವರ್ಷದಿಂದ ಹೆಂಗೆ ನೀರಾಗಿದ್ವಿ ಇವತ್ತು ಅಲ್ಲೇ ಅದಾವ. ಸಾವಿರ ವರ್ಷದಿಂದ ಹೆಂಗೆ ಗಿಡದಾಗ ಮಂಗೆ ಆಗಿದ್ವಿ ಇವತ್ತು ಎಲ್ಲಿ ಅದಾವವು? ಅಲ್ಲೇ ಅದಾವ. ಸಾವಿರ ವರ್ಷದಿಂದ ಕೋಳಿ ಹೆಂಗೆ ತಿಪ್ಪಿ ಕೆದರುತ್ತಿದ್ವಿ ಇವತ್ತು ಯಾವುದೇ ಪ್ರಾಣಿಯನ್ನು ನೀವು ತೆಗೆದುಕೊಳ್ಳ್ರಿ, ಮನೆಯೊಳಗಿದ್ದ ನಾಯಿಯನ್ನು ಮೊದಲು ಮಾಡಿಕೊಂಡು ಎಷ್ಟು ಪ್ರಪಂಚದ ಪ್ರಾಣಿಗಳದಾವ, ಪರಮಾತ್ಮ ಹುಟ್ಟುವಾಗ ಏನು ಗುಣಗಳನ್ನು ಇಟ್ಟು ಕಳಿಸಿದ್ದಾನೋ ಅಷ್ಟು ಗುಣವನ್ನು ಬಿಟ್ಟರೆ ಮತ್ತೊಂದು ಅವು ಏನನ್ನು ಕಲ್ತಿಲ್ಲ. ಆದರೆ ತಾಯಿಯ ಗರ್ಭದಿಂದ ಭೂಮಿಗೆ ಶಿಶುವಾಗಿ ಮನುಷ್ಯ ಬಂದಾಗ ಅವನಿಗೆ ಈಜಾಕ್ ಬರೋದಿಲ್ಲ, ನಡೆಯಾಕೆ ಬರೋದಿಲ್ಲ, ಓದಾಕ್ ಬರೋದಿಲ್ಲ, ಓಡಾಕ್ ಬರೋದಿಲ್ಲ, ಉಣ್ಣಾಕ್ ಬರೋದಿಲ್ಲ, ಉಡಾಕ್ ಬರೋದಿಲ್ಲ, ಏನು ಬರುವುದಿಲ್ಲ ಬರುವುದಿಲ್ಲ ಅನ್ನೋದು ಏನೇನು ಅವನ ತಲೆಯೊಳಗಿರುವುದಿಲ್ಲ. ಆದರೆ ಹುಟ್ಟಿ ಬಂದ ಬಳಿಕ ಎಲ್ಲವನ್ನು ಸಾಧಿಸುವಂಥ ದಿವ್ಯ ಶಕ್ತಿ ಇರೋದು ಅದು ಮನುಷ್ಯ ಪ್ರಾಣಿಗೆ ಮಾತ್ರ ಅನ್ನೋದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಂಡಿರ್ಬೇಕು. ಮನುಷ್ಯನಿಗೆ ಮಾತ್ರ ಅಂಥದ್ದೊಂದು ಶಕ್ತಿ ಅದ. ಇವ ಮೀನಿನಂಗ ನೀರಿನೊಳಗೆ ಈಜ್ತಾನ, ಹಕ್ಕಿಯಂತೆ ಆಕಾಶದಲ್ಲಿ ಹಾರ್ತಾನ.
ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೀರಿ, ಮನುಷ್ಯನಿಗೆ ಎಲ್ಲವನ್ನು ಸಾಧಿಸುವ ಶಕ್ತಿ ಅದ. ಆ ಶಕ್ತಿಗೆನೇ ವಿವೇಕ ಅಂತಾರೆ. ಆ ಶಕ್ತಿಗೆ ಏನಂತಾರೆ? ವಿವೇಕ. ಹಾಗೆ ಪರಮಾತ್ಮನನ್ನು ಪಡೆಯುವುದಕ್ಕೂ ಮನುಷ್ಯನಿಗೆ ಮಾತ್ರ ಸಾಧ್ಯ ಅದ. ಉಳಿದ ಯಾವ ಪ್ರಾಣಿಗಳಿಗೂ ಪರಮಾತ್ಮನಾಗಲಿಕ್ಕೆ, ಪರಮಾತ್ಮನ ಧ್ಯಾನ ಮಾಡಲಿಕ್ಕೆ, ಪರಮಾತ್ಮನ ಜಪ ತಪಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲ ಪ್ರಾಣಿಗಳು ಬಹಳ ಅಂದ್ರೆ ವೀರಭದ್ರ ಸ್ವಾಮಿಯ ಹತ್ತಿರದಲ್ಲಿ ಎತ್ತಾಗಿ ಇದ್ದು ಆತನಿಗೆ ಸೇವೆಯನ್ನು ಮಾಡಬಹುದು. ಒಂದು ಗಿಡವಾಗಿ ಹುಟ್ಟಿ ಪತ್ರಿಗಳ ಮೂಲಕವಾಗಿ ವೀರಭದ್ರ ಸ್ವಾಮಿಯ ಸೇವೆಯನ್ನು ಮಾಡಬಹುದು. ಆದರೆ ಮನುಷ್ಯನಾಗಿ ಏನೆಲ್ಲ ಸೇವೆಯನ್ನು ಏಕಕಾಲಕ್ಕೆ ಮಾಡುವಂಥ ಶಕ್ತಿ ಇರೋದು ಮನುಷ್ಯನಿಗೆ ಮಾತ್ರ. ಅದಕ್ಕೆ ಮನುಷ್ಯ ಜನ್ಮ ಬಹಳ ದೊಡ್ಡದು, ಬಹಳ ದೊಡ್ಡದು. ನಾವು ನೀವೆಲ್ಲ ಮನುಷ್ಯರಾಗಿ ಜನ್ಮ ತೊಟ್ಟು ಬಂದೀವಂದ ಬಳಿಕ ಆ ಜನ್ಮದ ಸಾರ್ಥಕ್ಯವನ್ನು ನಾವು ಮಾಡ್ಕೋಬೇಕು. ನಾವೇನು ತಿಳ್ಕೊಂಡ್ಬಿಟ್ಟಿವಿ, ಮನುಷ್ಯರಾಗಿ ಹುಟ್ಟೀವಿ ಅಂದ್ರೆ ಬರೀ ರೊಕ್ಕ ಕೂಡಿ ಹಾಕಕನ ಹುಟ್ಟೀವಿ ಅಂತ ತಿಳ್ಕೊಂಡ್ಬಿಟ್ಟಿವಿ ನಾವು. ಎಷ್ಟು ಜನ ರೊಕ್ಕ ಕೂಡಿಸಿಟ್ಟವ್ರು ಬಿಟ್ಟು ಬಂದಾರಂತ ನಿಮಗೆ ಗೊತ್ತಿಲ್ಲ. ಬುದ್ಧ, ಮೋಳಿಗೆಯ ಮಾರ, ನಿಜಗುಣ ಯೋಗಿ, ಮಹಾವೀರ, ಇವರಿಗೆಲ್ಲ ಏನಾಗಿತ್ತು? ನಾವು ಸಣ್ಣದೊಂದು ಮನೆ ಬಿಟ್ಟು ಪ್ರವಚನಕ್ಕೆ ಬರ್ರಿ ಅಂದ್ರೆ ನೂರ ಎಂಟು ಸರಿ ವಿಚಾರ ಮಾಡ್ತೀವಿ. ಅರಮನೆಯನ್ನು ಬಿಟ್ಟು ಬಂದ್ರಲ್ಲಿ ಇವರೆಲ್ಲರೂ ಯಾವ ಕಾರಣಕ್ಕಾಗಿ? ಬರೀ ಸ್ವಾಮಿಗಳ ಸಾವಿರ ವರ್ಷದ ಹಿಂದಿನ ಕತೆ ಹೇಳ್ತಿರಲ್ಲ, ಇವತ್ತು ಯಾರು ಹಂಗೆ ಬಿಟ್ಟು ಬಂದಾರೇನ್ರಿ ಅಂತ ನೀವು ಪ್ರಶ್ನೆ ಮಾಡಿದರೆ, ಮೊನ್ನೆ ಮೊನ್ನೆ ತಾನೇ ನೋಡ್ರಿ, ತುಮಕೂರು ಜಿಲ್ಲೆಯೊಳಗೆ ಒಬ್ಬ ಮೂರು ಸಾವಿರದ ಆರುನೂರು ಎಕರೆ ಭೂಮಿಯನ್ನು ಮಠಕ್ಕೆ ದಾನ ಮಾಡಿದ ಕತೆ ನೀವೆಲ್ಲ ಕೇಳಿರಿ. ಬರೀ ಆ ಕಾಲದಾಗಿದ್ರು ಅಂತಲ್ಲ, ಇದೇ ಇದೇ ನಾಡಿನೊಳಗೆ ಸಿರಸಂಗಿ ಲಿಂಗರಾಜ ದೇಸಾಯಿರಿ ಅಂಥವ್ರು. ಮೊನ್ನೆ ಅಪ್ಪವ್ರು ಹೇಳ್ತಿದ್ರು, ಅಭಿನವ್ ಮೃತ್ಯುಂಜಯಪ್ಪ ಅವ್ರು ಹೇಳ್ತಿದ್ರು, ಅವರು ವಿಲ್ ಬರೆದಿದ್ರು, ಸಮಾಜಕ್ಕಾಗಿ ಅವರು ಮಾಡಿದಂಥ ದಾನ ಪತ್ರದಲ್ಲಿ ನೂರು ವರ್ಷಗಳ ಹಿಂದೆ ಅಂದರೆ ಹತ್ತೊಂಬತ್ತು ನೂರ ಐದನೇ ಇಸ್ವಿಗೆನೆ ಅವರು ದೇಹತ್ಯಾಗವನ್ನು ಮಾಡ್ಯಾರ. ಹತ್ತೊಂಬತ್ತು ನೂರ ಐದನೇ ಇಸ್ವಿ ಕಾಲಕ್ಕೆ ಸಮಾಜಕ್ಕೆ ಅವರು ನೀಡಿದಂಥ ದಾನ ಎಷ್ಟಿತ್ತು ಅಂದರೆ ಆ ಕಾಲದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಸಮಾಜದ ಬಡ ಮಕ್ಕಳಿಗಾಗಿ ತ್ಯಾಗ ಮಾಡಿದಂಥ ದಾನವೀರ ಶಿರಸಂಗಿ ಲಿಂಗರಾಜರು ಈ ಭೂಮಿ ಮೇಲಿದ್ದಾರೆ. ಅವರೆಲ್ಲ ರೊಕ್ಕದೊಳಗನ ಸುಖ ಇತ್ತು ಅಂದ್ರೆ ಅದನ್ನು ಇಟ್ಕೋಬೋದಾಗಿತ್ತಲ್ಲ ಅವರು, ಅದರೊಳಗೆ ಸುಖ ಇಲ್ಲ. ಒಬ್ಬ ಮಹಾರಾಜ ಡಂಗುರು ಸಾರಿದ ಅಂತೆ, ನಮ್ಮ ಆಸ್ಥಾನದಲ್ಲಿ ನಾವು ಮೂರ್ಖರಿಗೆ ಸನ್ಮಾನವನ್ನು ಮಾಡುತ್ತೇವೆ. ನಿಮಗೆ ಭಾಳ ಆಶ್ಚರ್ಯ ಆಗಿರ್ಬೇಕು, ಮಣಕ್ವಾಡದಜ್ಜವ್ರು ವೇದಿಕೆ ಮೇಲೆ ಯಾರು ಸನ್ಮಾನ ಮಾಡ್ತಾರೆ? ದಾನ ಮಾಡಿದವ್ರನ್ನ, ಚಲೋ ಇದ್ದವ್ರನ್ನ, ಜ್ಞಾನಿಗಳನ್ನು ಕರೆದು ಸನ್ಮಾನ ಮಾಡೋದು ವೇದಿಕೆ ಮೇಲೆ ಸಹಜ ನಡೆದಿರ್ತದ. ಆದ್ರೆ ಮಹಾರಾಜ ಡಂಗುರ ಹೊಡಿಸಿದ ಯಾರಿಗೆ ಸನ್ಮಾನ? ಮೂರ್ಖರಿಗೆ ಸನ್ಮಾನ. ಆ ಶಬ್ದ ಕೇಳೋಣ ಬಹಳ ಮಂದಿಗೆ ಆಶ್ಚರ್ಯ ಅನಿಸ್ತು, ಕೆಲವು ಮಂದಿ ಕಿರಿಕಿರಿನೂ ಅನಿಸ್ತದೆ, ರಾಜಾಗ ತಲೆ ಕೆಟ್ಟಂಗೆ ಕಾಣಿಸ್ತದೆ.
ಕವಿಗಳಿಗೆ ಸನ್ಮಾನ, ಕಲಾವಿದರಿಗೆ ಸನ್ಮಾನ, ಪಂಡಿತರಿಗೆ ಸನ್ಮಾನ, ರಾಜಕಾರಣಿಗಳಿಗೆ ಸನ್ಮಾನ, ದಾನಿಗಳಿಗೆ ಸನ್ಮಾನ, ಇಂಥವೆಲ್ಲ ಕೇಳಿವಿ. ಇದೇನು ಮೂರ್ಖರಿಗೆ ಸನ್ಮಾನ ಅಂತೂ ಮಹಾರಾಜ ಹೇಳ್ಯಾನ. ಲಕ್ಷ ಲಕ್ಷ ಜನ ಕೂಡಿದ್ರು. ವೇದಿಕೆ ಮೇಲೆ ಯಾರು ಹತ್ತಿ ಬರ್ತಾರ ನೋಡಿದ್ರು, ಒಬ್ಬರು ಹತ್ತಿ ಬರಲಿಲ್ಲ. ಯಾಕೆ? ನಮ್ಮ ಊರೊಳಗೆ ನಮ್ಮ ಆಸ್ಥಾನದೊಳಗೆ ಯಾರು ಮೂರ್ಖರದಾರ ಅಂತ ನೋಡಕ್ಕೆ ಬಂದಿದ್ರು. ಮೂರ್ಖ ಅಂದ್ರೆ ಯಾವ ಮನುಷ್ಯನು ಒಪ್ಕೊಳ್ಳಂಗಿಲ್ಲ. ಸನ್ಮಾನಕ್ಕೆ ಯಾರೂ ಬರಲಿಲ್ಲ, ಕಾರ್ಯಕ್ರಮ ಕ್ಯಾನ್ಸಲ್ ಆಯಿತು ಅಂತೂ ರಾಜನಿಗೆ ಅನಿಸ್ತು, ಕಾರ್ಯಕ್ರಮ ಒಮ್ಮೆ ಇಟ್ಟಿವಿ ಅಂದ್ರೆ ಒಬ್ಬರಲ್ಲ ಒಬ್ಬರಿಗೆ ಸನ್ಮಾನ ಮಾಡೇ ತಿರ್ಬೇಕು. ಮಂತ್ರಿ ಕರೆದು ಹೇಳಿದರು, ಇನ್ನು ಎರಡು ದಿವಸದೊಳಗೆ ಒಬ್ಬನರ ಕರ್ಕೊಂಡು ಬಂದು ವೇದಿಕೆ ಮೇಲೆ ಮೂರ್ಖನ ಸನ್ಮಾನ ಮಾಡಿಸ್ಲಿಲ್ಲ ಅಂದ್ರೆ ನಿನ್ನ ಶಿರಚ್ಛೇದ ಮಾಡ್ತೀನಿ ಅಂತ ಹೇಳಿದ್ರು. ಪ್ರಧಾನಮಂತ್ರಿಗೆ ಅನಿವಾರ್ಯ ಆಯ್ತು. ಮೂರ್ಖರನ್ನು ಹುಡುಕೊಂತ ಹುಡುಕೊಂತ ಹೊರಟಿದ್ದ. ಹಿಂಗ ಒಂದು ಪ್ರವಚನ ನಡೆದಿತ್ತು. ಗಿಡದ ಕೆಳಗೆ ಒಬ್ಬ ಸಾಧು ಕೂತು ಪ್ರವಚನ ಕೇಳ್ತಿದ್ದ. ಮಂತ್ರಿ ಹಿಂಗೆ ನಡೆದು ಹೊಂಟಾಗ, ಬರ್ರಿ ಇಲ್ಲಿ, ಯಾಕೆ ಭಾಳ ಚಿಂತೆಯೊಳಗೆ ಹೊಂಟಿರಲ್ಲ, ಏನಾಗ್ಯದ? ಇಲ್ಲ, ನಮ್ಮ ಸಂಸ್ಥಾನದೊಳಗೆ ಮೂರ್ಖರು ಸನ್ಮಾನ ಮಾಡಬೇಕು ಅಂತ ರಾಜರು ಇಟ್ಕೊಂಡಾರ, ಒಬ್ಬರು ಮೂರ್ಖರು ಸಿಗುವಲ್ರು, ಅದಕ್ಕೆ ಭಾಳ ಕಷ್ಟ ಆಗ್ಯದ. ಸಿಗ್ಲಿಲ್ಲ ಅಂದ್ರೆ ನೀವು ಯಾಕೆ ಚಿಂತೆ ಮಾಡಕತ್ತೀರಿ? ಕರ್ಕೊಂಡೋಗಿ ಸನ್ಮಾನ ಮಾಡಿಸ್ಲಿಲ್ಲ ಅಂದ್ರೆ ನನ್ನ ತಲೆ ಕಡಿತೀನಿ ನಾನು, ಅದ್ರ ಸಲುವಾಗಿ ಚಿಂತೆ ಆಗ್ಯದ. ಆವಾಗ ಸಾಧು ಅಂದ, ಏನು ಚಿಂತೆ ಮಾಡಬೇಡ, ನಾ ಅದಿನಲ್ಲ ಅಂದ. ಆವಾಗ ಅವಂಗನಿಸ್ತು, ಅದಕ್ಕೆ ನೀವು ಸಾಧುಗಳಾಗಿರಿ ಅಂದ. ಮೂರ್ಖರು ಎಲ್ಲದಾರ ಅಂತ ಹುಡುಕೊಂತ ಹೋಗುವಾಗ ನಾನಾ ಅದೀನಿ ಅಂತ ಹೇಳ್ತೀರಂದ್ರೆ ಅದಕ್ಕೆ ನಿಮ್ಗೆ ಸಾಧು ಅಂತಾರ, ಬರ್ರಿ ಹೋಗೋಣ ಸನ್ಮಾನ ಮಾಡಿಸ್ತೀನಿ ಅಂತ ಅರಮನೆಗೆ ಸಾಧುನ ಕರ್ಕೊಂಡು ಬಂದ. ಬಂಗಾರದ ಸಿಂಹಾಸನದ ಮೇಲೆ ಕೂಡಿಸಿ ಸನ್ಮಾನ ಮಾಡಬೇಕು ಅನ್ನೋದ್ರೊಳಗ ಮಹಾರಾಜ ಅಂದ, ಸುಮ್ಮನೆ ಮೂರ್ಖರು ವೇಷ ಹಾಕೊಂಡು ಬಂದು ಮೂರ್ಖ ಅಂತ ಸನ್ಮಾನ ತಗೊಂಡು ಹೋದ್ರೆ ಏನು ಮಾಡೋದು, ಅವನ ಪರೀಕ್ಷೆ ಮಾಡ್ತೀನಿ ನಾನಂದ. ಮೂರ್ಖ ಅದಾನ ಇಲ್ಲ ಅಂತ ಪರೀಕ್ಷೆ ಮಾಡಬೇಕು. ಹೆಂಗ ಪರೀಕ್ಷೆ? ಮಹಾರಾಜ ಮುತ್ತು ರತ್ನಗಳ ಬುಟ್ಟಿಯನ್ನು ತಂದು ಮುಂದಿಟ್ಟು ರತ್ನಖಚಿತವಾಗಿರುವಂಥ ಕಂಬಳಿಯನ್ನು ಆತನ ಮೈ ಮೇಲೆ ಹೊದಿಸಿ ಸುವರ್ಣದ ಕಿರೀಟವನ್ನು ಆತನ ತಲೆ ಮೇಲೆ ಇಟ್ಟು ಹೀಗೆ ಪೂಜೆಯನ್ನು ಮಾಡ್ತಾ ಇದ್ದಾಗ ಪೂಜಾ ಮುಗಿತು. ಮುಗಿದ ತಕ್ಷಣ ತಲೆ ಮೇಲಿಟ್ಟ ಕಿರೀಟವನ್ನು ತೆಗೆದು ಸಾಧು ತನ್ನ ಬಾಜುಕಿಟ್ಟ, ಮೈ ಮೇಲೆ ಹೊಚ್ಚಿದಂಥ ರತ್ನಗಂಬಳಿಯನ್ನು ತೆಗೆದು ಅಲ್ಲೇ ಕೈ ಬಿಟ್ಟ. ಆದರೆ ಮುಂದೆ ಇಟ್ಟಂಥ ಆ ಮುತ್ತು ರತ್ನಗಳ ಬುಟ್ಟಿಯನ್ನು ಹೊತ್ಕೊಂಡು ಓಡಿ ಹೊಂಟ. ಯಾವಾಗ ಬುಟ್ಟಿ ತಗೊಂಡು ಓಡಿ ಹೊಂಟ, ಅವ ಮುಂದೆ ಮುಂದೆ ಓಡ್ತಿದ್ದ, ರಾಜ ಹಿಂದಿಂದ ಓಡ್ತಿದ್ದ. ಅವನ ಜೊತೆಗೆಲ್ಲ ಮಂತ್ರಿಗಳೆಲ್ಲರೂ ಓಡಾಕತ್ರು, ರಾಜಭಟ್ರೆಲ್ಲ ಓಡಾಕತ್ರು. ಮುಂದೆ ಮುತ್ತು ರತ್ನಗಳ ಬುಟ್ಟಿಯನ್ನು ಹೊತ್ಕೊಂಡು ಓಡಿ ಹೊಂಟಂಥ ಸಾಧು ಎಲ್ಲಿ ಓಡಿ ಹೋಗ್ಲಿಲ್ಲ. ಅವ ಊರ್ ಹೊರಗೆ ಓಡಿ ಹೋಗಿ ಒಂದು ತಿಪ್ಪಿ ನೋಡಿದ. ಆ ತಿಪ್ಪಿಯೊಳಗೆ ಅವೆಲ್ಲ ಮುತ್ತು ರತ್ನಗಳನ್ನು ಚೆಲ್ಲಿಬಿಟ್ಟ. ಆವಾಗ ರಾಜ ದೂರದಲ್ಲಿ ನಿಂತು ಚಪ್ಪಾಳೆ ಹೊಡ್ಯಾಕತ್ತ. ಉಳಿದವರೆಲ್ಲ ಕೇಳಿದ್ರು, ಯಾಕೆ ಮಹಾರಾಜ ಅಂತ ಕೇಳಿದರು. ಇಲ್ಲ, ಕರೆ ಮೂರ್ಖನಿಗೆ ನಾವು ಸನ್ಮಾನ ಮಾಡೀವಿ ಅಂದ.
ಯಾಕ್ರಿ ಅಂತ ಉಳಿದವ್ರು ಕೇಳಿದ್ರು. ಮುತ್ತು ರತ್ನಗಳ ಬುಟ್ಟಿಯನ್ನು ತಿಪ್ಪಿಯೊಳಗೆ ಚೆಲ್ಲಿ ಹೊಕ್ಕಾನಂದ್ರೆ ಮತ್ತು ಮೂರ್ಖ ಅಲ್ದ ನೀನೇನಿರ್ಬೇಕು? ಖರೆ ಖರೆ ಮೂರ್ಖನಿಗೆ ಸನ್ಮಾನ ಮಾಡೀವಿ ಅಂತ ಚೆಲ್ಲಿ ಹೋಗಿದ್ದನ್ನು ರಾಜ ಮಂತ್ರಿಗಳೆಲ್ಲರೂ ಕೂಡಿ ತಿಪ್ಪಿಯಾಗಿಂದ ಮತ್ತೆ ಆಯ್ಕೊಂಡು ತಂದು ಅರಮನೆ ಒಳಗೆ ಇಟ್ಕೊಂಡ್ರ ಅವನ್ನ. ನಾಲ್ಕು ವರ್ಷ ಆತು, ರಾಜನಿಗೆ ವಯಸ್ಸು ಮುಗೀತು, ಅವನು ಹಾಸಿಗೆ ಹಿಡ್ದಿದ್ದ. ಅವಾಗ ಸಾಧು ಗೊತ್ತಾತು ಮಹಾರಾಜನಿಗೆ ಆರಾಮ್ ತಪ್ಪ್ಯದ ಅಂಥೇಳಿ. ಅವ ಒಂದು ಪ್ರಶಸ್ತಿ ಮಾಡ್ಕೊಂಡು ಬಂದ. ಏನು? ಮಹಾಮೂರ್ಖ ಅಂತ ಒಂದು ಪ್ರಶಸ್ತಿ ಮಾಡ್ಕೊಂಡು ಬಂದ. ಪ್ರಶಸ್ತಿ ಮಾಡಿಕೊಂಡು ಅರಮನೆಗೆ ಬಂದು ರಾಜರೆಲ್ಲದಾರ ಅಂತ ಕೇಳಿದ. ಯಾಕ ಅಂದರು. ಇಲ್ಲ, ರಾಜರಿಗೆ ಸನ್ಮಾನ ಮಾಡಬೇಕಾಗ್ಯದ, ಅವರಿಗೆ ಆರಾಮಿಲ್ಲ, ನಿನ್ನ ಸನ್ಮಾನ ತೊಗೊಂಡು ಅವ್ರು ಏನು ಮಾಡೋರು ಅದಾರ? ಇಲ್ಲ, ನನಗೊಂದು ಪ್ರಶಸ್ತಿ ಕೊಟ್ಟಿದ್ರು ಅವರು, ಮೂರ್ಖ ಅನ್ನೋ ಪ್ರಶಸ್ತಿ ಕೊಟ್ಟಿದ್ರು, ಅದಕ್ಕೆ ನಾನೀಗ ರಾಜನಿಗೊಂದು ಪ್ರಶಸ್ತಿ ಕೊಡಬೇಕಾಗ್ಯದ, ಅದ್ರ ಸಲುವಾಗಿ ಬಂದೀನಿ. ಹಿಂಗೆ ಹೊರಗೆ ನಿಂತು ಮಾತಾಡೋ ಸುದ್ದಿ ರಾಜನಿಗೆ ಕೇಳಿತು, ಯಾರದಾರ ಬಾ ಅಂತ ಹೇಳು ಅಂತ ಹೇಳಿ ಒಳಗೆ ಕರೆಸಿದ ಮೇಲೆ ಇವನು ಒಂದು ಶಾಲು ತೊಗೊಂಡು ಹೋಗಿ ಶಾಲು ಹಾಕಿದ, ಕೊಳ್ಳಿಗೆ ಮಾಲಿ ಹಾಕಿದ, ಮಹಾಮೂರ್ಖ ಅನ್ನೋ ಪ್ರಶಸ್ತಿಯನ್ನು ರಾಜನ ಕೈಯಾಗ ಕೊಟ್ಟು ಹೊಳ್ಳಿ ಬರಾಕತ್ತಿದ್ದ. ರಾಜ ಹಗೂರ್ಕ ಕೈ ಹಿಡಿದು ಕೇಳಿದ, ನೀವು ಮಾಡಿದ ಸನ್ಮಾನ ನನಗೆ ಅರ್ಥ ಆಗಲಿಲ್ಲ ಅಂದ. ಆವಾಗ ಸಾಧು ಮಹಾತ್ಮ ಹೇಳಿದ, ಹೌದಪ್ಪ, ನಾಲ್ಕು ವರ್ಷದ ಹಿಂದೆ ಬುಟ್ಟಿ ತುಂಬ ಮುತ್ತು ರತ್ನಗಳನ್ನಿಟ್ಟು ನನಗೆ ಸನ್ಮಾನ ಮಾಡಿದ್ದಿ, ಆ ರತ್ನಗಳನ್ನೆಲ್ಲ ತಗೊಂಡು ಹೋಗಿ ತಿಪ್ಪ್ಯಾಗ ಚೆಲ್ಲಿದ ಬಳಿಕ ನಿನಗನಿಸ್ತು ಏನು, ಬೆಲೆ ಬಾಳುವಂಥ ಸಾಮಗ್ರಿಗಳನ್ನು ಬಿಟ್ಟು ತಿಪ್ಪ್ಯಾಗ ಒಗೆದು ಹೊಂಟಾನಂದ್ರ ಇವ ಖರೆ ಮೂರ್ಖದಾನಂತ ದೂರ ನಿಂತ ನೀನು ಚಪ್ಪಾಳಿ ಹೊಡೆದ ಆನಂದ ಪಟ್ಟಿದ್ದಿ. ಬರೇ ಒಂದು ಬುಟ್ಟಿಯಾಗಿನೂ ಬಿಟ್ಟು ಓಡೋಗಿದ್ದಕ್ಕೆ ನನಗೆ ಮೂರ್ಖ ಅಂದಿ, ಮತ್ತು ಇಡೀ ಸಾಮ್ರಾಜ್ಯದೊಳಗಿದ್ದಂಥ ಎಲ್ಲ ಸಂಪತ್ತನ್ನು ಬಿಟ್ಟು ನೀನೀಗ ಸಾಯಕತ್ತಿಯಲ್ಲ, ನಿನಗೆ ಮಹಾಮೂರ್ಖ ಅನ್ಲಾರ್ದಿ ನೀನು ಅನ್ಬೇಕು ಅಂತ ಸಾಧು ಹೇಳಿದ. ಮುತ್ತು ರತ್ನಗಳೇ ನಮ್ಮ ಬದುಕನ್ನು ದೊಡ್ಡವರನ್ನಾಗಿ ಮಾಡುವುದಿಲ್ಲ. ಸಾಯೋ ಮುಂದೆ ಏನಂತಾರೆ ಎಲ್ಲರೂ? ಸಾಯೋ ಮುಂದೆ ಏನಂತಾರೆ? ಹಾಸಿಗೆ ಹಿಡಿದು ಮಲ್ಕೊಂಡಾಗ ದೂರ ದೂರದಿಂದ ಮಕ್ಕಳು ಮೊಮ್ಮಕ್ಕಳು ಎಲ್ಲರ ಹತ್ರಕ್ಕೆ ಬಂದು ತೆಲ್ದುಂಬಿನ ಹತ್ರ ನಿಂತಾಗ ಅಜ್ಜನ ಪ್ರಾಣ ಹೊಂಟದ, ಅಮ್ಮನ ಪ್ರಾಣ ಹೊಂಟದ, ಆಕಿ ಟ್ರಿಸರಿ ಒಳಗೆ ತುಂಬಿಟ್ಟಂಥ ಏನು ಬಂಗಾರದ ನಾಣ್ಯಗಳದಾವ, ಬಂಗಾರದ ಬಿಸ್ಕಿಟ್ ಅದಾವ, ಅವನು ತಂದು ಬಾಯಾಗಿಡ್ರಿ ಅಂತಾರನೇ ಯಾರ? ಏನಂತಾರ ಅವಾಗ? ಏ ನೀರು ಬಿಡ್ರಿ, ಒಂದು ಹನಿ ನೀರು ಬಿಡ್ರಿ, ನೀರು ಬಿಡ್ರಿ ಅಂತಾರ, ನೀರು ಬಿಡ್ರಿ ಅಂತಾರ. ಇನ್ನೂ ಸಂಸ್ಕಾರ ಇದ್ದಂಥವ್ರು ಇದ್ರಂದ್ರೆ ಏನಂತಾರ ಅವರು? ಕಿವ್ಯಾಗ ಬಾಯಾಗ ನೀರು ಬಿಡಬೇಕು, ಕಿವ್ಯಾಗ ಓಂ ನಮಃ ಶಿವಾಯ ಅನ್ರಿ, ಓಂ ನಮಃ ಶಿವಾಯ ಅನ್ರಿ. ಆ ಸಾಯುತನ ಒಮ್ಮೆ ಅಂದಿರಂಗಿಲ್ಲ, ಸಾಯೋ ಮುಂದೆ ಓಂ ನಮಃ ಶಿವಾಯ ಅನ್ರಿ ಅಂದ್ರೆ ಅದು ಅನ್ನಕ್ಕೆ ಬರುವುದಿಲ್ಲ. ಅದಕ್ಕೆ ಸಾಯೋ ಮುಂದೆ ಇನ್ನೊಬ್ಬರ ಕಡೆಯಿಂದ ಹಂಗೆ ಅನಿಸ್ಕೊಂಡು ಹೋಗೋದು ಬದಲಿ ಸ್ವತಂತ್ರವಾಗಿ ನಮಃ ಶಿವಾಯ ಅನ್ಬೇಕು. ಸಾಯುವಾಗ ನನ್ನ ರತ್ನಕ್ಕಿಂತಲೂ ಜೋಪಾನ ಮಾಡುವಂಥ ನೀರಿಗೆ ನಾನು ಮಹತ್ವವನ್ನು ಕೊಟ್ಟು ಅದು ಭೂಮಿಯ ರತ್ನ ಅಂತ ಯಾರು ಸ್ವೀಕಾರ ಮಾಡ್ತಾರಲ್ಲ ಅವರು ಬಹಳ ದೊಡ್ಡವರಾಗ್ತಾರೆ ಅನ್ನೋದನ್ನು ನಾವು ನೆನಪಿಟ್ಟುಕೊಂಡಿರ್ಬೇಕು. ನಿಜವಾದ ರತ್ನ ಅಂದರೆ ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ. ಇಲ್ಲೆಲ್ಲ ಅನ್ನ ಪ್ರಸಾದ.
ಇಷ್ಟೆಲ್ಲ ಜನ ಅನ್ನ ಪ್ರಸಾದ ಯಾಕೆ ಮಾಡಿಸ್ತಾರೆ? ಬಂದವ್ರಿಗೆಲ್ಲರಿಗೂ ಪ್ರಸಾದ ಮಾಡಿಸ್ಬೇಕು ಅಂತ ಇಚ್ಛೆ ಯಾಕೆ ಆಗ್ತದೆ ಅವರಿಗೆ? ಅನ್ನಕ್ಕೆ ಅಂಥದ್ದೊಂದು ಶಕ್ತಿ ಅದ. ನೀವು ಇಲ್ಲಿ ಕೂತ್ಕೊಂಡು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರಿ ಅಂದರೆ ನಿಮ್ಮ ರಕ್ತದೊಳಗೆ ಆ ಭಕ್ತ ಅನ್ನೋದು ನೆಪ. ಆದ್ರೆ ಗಾಳಿ ಬೀಸಾಕತ್ತಿ ಅಂದ್ರೆ ಎಚ್ಚರಾಕದೆ ಕಸಕಡ್ಡಿ ಕೂಡಿದಂಥ ಆ ಕಾಳುಗಳನ್ನು ತೂರಿಕೊಂಡು ಗಟ್ಟಿ ಕಾಳುಗಳನ್ನು ಹೆಂಗೆ ಮಾಡ್ಕೊಂತಾನಲ್ಲ, ಹಂಗೆ ಮೃತ್ಯುಂಜಯ ಮಹಾಸ್ವಾಮಿಗಳ ಪ್ರವಚನದ ಗಾಳಿ ಬೀಸದ ನಾವು ಮಾಡಿದಂಥ ಅನೇಕ ಪಾಪಗಳ ಧೂಳನ್ನು ಹಾರಿಸಿಕೊಳ್ಳುವುದಕ್ಕೆ, ಪುಣ್ಯದ ಕಾಳುಗಳನ್ನು ನಮ್ಮ ಕಡೆಗೆ ಉಳಿಸಿಕೊಳ್ಳುವುದಕ್ಕೆ ಇದೊಂದು ಅದ್ಭುತವಾಗಿರುವಂಥ ಯೋಗ ನಮಗೆ ಪ್ರಾಪ್ತ ಆಗ್ಯದ. ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ನಾಲ್ಕಾರು ದಿವಸಗಳ ಕಾಲ ಈ ವ್ಯವಸ್ಥೆಯನ್ನು ಕಂಡು ನನಗಂತರೂ ಬಹಳ ಆನಂದ, ಬಹಳ ಆನಂದ. ಎಷ್ಟು ಆನಂದ ಆಗ್ಯದಂದರೆ ಕಮಿಟಿಯವರು ಮಾಡಿದಂಥ ಈ ಸೇವಾ ಎಷ್ಟು ಶಿಸ್ತು ನೋಡ್ರಿ. ಕೂಡಿಸೋದ್ರೊಳಗೆ ಎಷ್ಟು ಶಿಸ್ತು, ಮೈಕಿನೊಳಗೆ ಎಷ್ಟು ಶಿಸ್ತು. ಒಂದು ಸರಿ ಅವರು ಇಲ್ಲಿ ಬಂದು ಪ್ರವಚನ ಮಾಡ್ಯಾರ, ಅಷ್ಟರಿಂದ ಅಧ್ಯಾತ್ಮದ ಒಂದು ಸಂಘಟನೆ ಹೆಂಗೆ ಮಾಡಬೇಕು ಅನ್ನೋದನ್ನು ವೇದಿಕೆಯವರು ಬಹಳ ಸುಂದರವಾಗಿ ಕಲ್ಕೊಂಡಾರ. ಹಂಗೆ ನಮ್ಮ ಹೊಳೆಯಾಲೂರಿನ ಜನತೆಯು ಕೂಡ ಯಾವುದೇ ಮಹಾತ್ಮರು ಬಂದು ನಿಮ್ಮ ಊರೊಳಗೆ ಪ್ರವಚನ ಮಾಡ್ತಾರಂದ್ರೆ ಸಾವಿರ ಕೆಲಸಗಳನ್ನು ಬಿಟ್ಟು ಬರಬೇಕು. ಟೈಮ್ ಸಿಕ್ಕರೆ ಬರ್ತೀನಿ ಅನ್ನಬಾರ್ದು. ಎಲ್ಲ ಕೆಲಸಗಳನ್ನು ಬಿಟ್ಟು ಇದಕ್ಕಾಗಿಯೇ ಸಮಯವನ್ನು ಮಾಡಿಕೊಂಡು ಯಾರು ಬರ್ತಾರಲ್ಲ ಅವರಿಗೆ ಪರಮಾತ್ಮನ ಅನುಗ್ರಹ ಆಗ್ತದೆ. ಕಾರಣ ಏನು ಅಂದರೆ ಆನಂದದಿಂದ ಬದುಕುವ ವಿದ್ಯೆಯನ್ನು ಕಲಿಸಿಕೊಡೋದು ಅಂದರೆ ಅದು ಅಧ್ಯಾತ್ಮವಾದ ಕಾರಣದಿಂದ ಅಂಥ ಅಧ್ಯಾತ್ಮ ವಿದ್ಯೆಗಾಗಿ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಎಂಥ ಸಾಹಸಿಗಳು ಅಂದರೆ ಬಹುತರವಾಗಿ ಅವ್ರು ಇಲ್ಲಿ ಒಪ್ಕೊಂಡಿದ್ದ ನನಗೆ ಆಶ್ಚರ್ಯ ಅನಿಸ್ಯದ. ಯಾಕೆ ಮರು ವರ್ಷನೇ ಅವರು ಎಲ್ಲೂ ಹಂಗೆ ಸುಲಭವಾಗಿ ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ. ಅವ್ರೇನು ಕಮಿಟಿ ಅವ್ರು ಏನು ಮ್ಯಾಜಿಕ್ ಮಾಡಿದ್ರು, ಹೆಂಗೆ ಅವ್ರಿಗೆ ತಿಳಿಸಿ ಹೇಳಿದ್ರು ಗೊತ್ತಾಗಲಿಲ್ಲ. ನಾನು ಹೋದ ಸರಿ ಬಂದಾಗನೇ ಹೇಳಿದ್ದೆ, ಮತ್ತೆ ಈ ಊರಿಗೆ ಬರ್ಬೇಕಂದ್ರೆ ಕಮ್ಮಿ ತಂದ್ರೆ ಒಂದು ಐದು ವರ್ಷರ ಅವರಿಗೆ ಸಮಯ ಬೇಕು ಅಂತ ಹೇಳಿದ್ದೆ. ಆದರೆ ನಿಮ್ಮ ಪುಣ್ಯ ಬಹಳ ದೊಡ್ಡದು. ಅವ್ರದ್ದು ಒಂದು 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 ಮಾತು ಎಷ್ಟು ಅದ್ಭುತವಾಗಿ ಕನ್ನಡದಲ್ಲಿ ಸಂಚಲನ ಉಂಟು ಮಾಡ್ಯದ ಅಂದರೆ, ಅವರು ಒಂದು ವಿಡಿಯೋ ಕ್ಲಿಪ್ ಒಂದು ನಮ್ಮ ಜಿ ಎಚ್ ಮೀಡಿಯಾದವ್ರು ಅದ್ರ ನೋಡ್ರಿ, ಇವ್ರ ಕಡೆಗೇನೋ ಅರುವತ್ತು ಲಕ್ಷ ಜನ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪನ್ನು ಅರುವತ್ತು ಲಕ್ಷ ಜನ ನೋಡ್ಯಾರ. ಇನ್ನೊಂದ್ರೊಳಗೆ ಯೂಟ್ಯೂಬ್ದೊಳಗೆ ಹಾಕ್ಯಾರ, ಅದ್ರೊಳಗೆ ಕೋಟಿಗಟ್ಟಲೆ ಅವ್ರದ್ದು ವ್ಯೂವರ್ಸ್ ಇದ್ದಾರೆ. ಇವತ್ತು ಕನ್ನಡದ ಯಾವುದೇ ಭಾಗಕ್ಕೆ ಅವ್ರು ಹೋದರು ಅಂದ್ರೆ ಸುಮಾರು ಹತ್ತಿಪ್ಪತ್ತು ಜನ ಯುವಕರು ಬಂದು ಅವ್ರ ಹತ್ತಿರದಲ್ಲಿ ನಿಂತು, ಅಪ್ಪ ಅವರ ನಿಮ್ಮ ಜೊತೆಗೆ ನಮ್ಮದೊಂದು ಫೋಟೋ ಬೇಕು ಅಂತ ಭಕ್ತಿಯಿಂದ ಕೈ ಮುಗಿದು ನಿಲ್ತಾರಂದರೆ ಅವರ ವಾಣಿಯೊಳಗಿರುವಂಥ ದಿವ್ಯ ಶಕ್ತಿಯಿಂದ ಅಂಥ ದೊಡ್ಡ ಶಕ್ತಿ ಸಂಪನ್ನರು ಅವರು. ನಾಡಿನುದ್ದಗಲಕ್ಕೂ ಮೈಸೂರಾಯಿತು, ಬೆಂಗಳೂರಾಯಿತು, ಇನ್ನು ನಾಡಿನ ಅನೇಕ ಭಾಗ ಭಾಗಗಳಲ್ಲಿ ಅವರ ಪ್ರವಚನಕ್ಕಾಗಿ ಜನ ಹಾತೊರಿತಿದ್ದಾರೆ. ಕಾರಣ ಏನು ಅಂದರೆ ಅವ್ರದ್ದೊಂದು ಸ್ಲೋಗನ್ ಅದು, ಅಜ್ಜವ್ರೆ, ನಂದೊಂದು ಇಚ್ಛೆ ಹಿಂಗದ, ಮನುಷ್ಯನ ಬದುಕು ಅನ್ನೋದು ಬಹಳ ಸಣ್ಣದದ. ನಾವು ಹೋಗೋವ್ರ ಖರೆ ಅದೀವಿ, ಹೋಗೋವ್ರ ಖರೆ ಅದೀವಿ. ನಾವು ಎಕ್ಸ್ಪೈರ್ ಆಗಿ ಹೋಗುವುದಕ್ಕಿಂತ ಮೊದಲು ನಾಲ್ಕು ಜನ ಯುವಕರಿಗೆ ಇನ್ಸ್ಪೈರ್ ಆಗಿ ಹೋಗಬೇಕು ಅನ್ನುವಂಥದ್ದು ನನ್ನ ಇಚ್ಛೆ ಅದ. ಅದ್ರ ಸಲುವಾಗಿ ಇಷ್ಟೆಲ್ಲ ಸಾಹಸ. ಬರೀ ಅವ್ರ ಮಾತಿನಿಂದ ಅಂತಲ್ಲ, ನೀವು ಮಣಕ್ವಾಡಕ್ಕೆ ಹೋಗಿ ನೋಡಿಬಿಟ್ರೆ ಅದ್ಭುತವಾದಂಥ ಸಾಮ್ರಾಜ್ಯವನ್ನೇ, ಶಿಕ್ಷಣದ ಒಂದು ಕಾಶಿಯನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ. ಎಂಥ ಶಾಲೆ, ಎಷ್ಟು ಜನ ವಿದ್ಯಾರ್ಥಿಗಳು, ಎಷ್ಟು ಶಿಸ್ತು. ಒಂದು ಸಣ್ಣ ಹಣ್ ಹಳ್ಳಿಯೊಳಗೆ ಅಂಥದ್ದೊಂದು ಅದ್ಭುತ ಚಮತ್ಕಾರ ನಿರ್ಮಾಣ ಮಾಡಿದ್ದು ನೋಡಿದರೆ ಅವರು ಕೇವಲ.